ಅವ್ವ ಅವ್ವ.
ಸುಮ್ಮನೆ ರೇ, ಅವಳು ಮಲ್ಗೋಳೆ ಪಾಪ.
ಬೆಳಗ್ಗೆ ಬಿಟ್ನಲ್ಲ, ಹಂಗ್ ಬಿಡ್ತೀನಿ ಹೇಳ್ತಾ ಇದೀನಿ ನೋಡು.
ಸಿಹಿ, ಖುಷಿ ಮಲ್ಗೊಳ್ತಾನೆ.
ನೋಡು ನೋಡು. ಅಯ್ಯೋ ನೋಡು.
ಏಯ್, ಅವಳು ನಿದ್ದೆ ಮಾಡ್ತಾವಳು, ಸುಮ್ಮನೆ ರೇ ಪಾಪ.
ತಿಕ್ಲು ಪೂಜಾರಿ. ಆಯ್ತು, ಸೌಂಡ್ ಬರ್ತೈತೆ.
ಹೊಡಿ ಹೊಡಿ.
ಅಯ್ಯೋ, ಯಾಕೆ ಹಿಂಗ್ ಸೌಂಡ್ ಮಾಡ್ತದೆ?
ಅವಳಿಗೆ ಎಲ್ಲೋಡು ನೋಡು, ಇದು ನೋಡು. ಇಬ್ರು ಇಬ್ರು ಸೇರ್ಕೊಂಡು ಹಂಗೆ ಹಚ್ಬಿಟ್ಟಿರ ಆಮೇಲೆ.
ಅಕ್ಕ ನನ್ನ ಕಜ್ಜು ಬಿಡಿರ.
ಇಲ್ಲ, ಜಗಳ ಆಡ್ತೀವಿ.
ಮುಂದೆ ಫೋನ್.
ಖುಷಿ ಏನ್ ಮಾಡಿದ್ಲವ್ವ ಖುಷಿ? ಅಲ್ಲೋಡು, ಇದು ನೋಡು.
ರೋಯ್ ರೋಯ್.
ಇಲ್ಲಿ ನೋಡು. ಅಲ್ಲಿ ನೋಡು ಅವ್ರನ್ನ.
ರೋಯ್, ಇಲ್ಲಿ ನೋಡ.
ಏಯ್ ಏಯ್, ಇವಳು ನೋಡಿ ಹೆಂಗಾಡ್ತಾಳೆ. ಸಿಹಿ ಸಿಹಿ.
ಹೊಡಿತಾಳೆ ಹೊಡಿತಾಳೆ. ಏನು ಹಿಂಗ ಅಂತ ಗೊತ್ತಾ ಏನು ಅಂತ ಮತ್ತೆ ನಿನ್ನೆ ಗೌತಮ್ ಲಿಕ್ಕಿ ಬಂದಿದ್ರಲ್ಲ, ಅವಾಗ ಅವ್ ಅವ್ ಅಂತವಳೆ. ಅವನು ಗೌತಮ್ ಏನಕ್ಕ ಮಾತಾಡೋದೆಲ್ಲ ಕಲ್ಸ್ಕೊಟ್ಬಿಟ್ಟಿದ್ದೀರ.
ಸಿಹಿ.
ಬಾರ ಮಗಳು ಪೋಚು.
ಹಾಂ, ಅವಳಿಗೂ ಗೊತ್ತು. ಖುಷಿ ನೋಡಮ್ಮ, ಹೊಡಿತವಳು ನಂಗೆ.
ನನಗೆ ಬಾಯಿಗೆ.
ಅಯ್ಯೋ, ಏಯ್, ಜಗಳಾಡ್ತವ್ರೆ. ಏಯ್, ನೋಡು ನೋಡು, ಜಗಳಾಡ್ತಾರೆ.
ಏಯ್ ಏಯ್,
ಅದ್ ನೋಡಿ ಹೆಂಗ್ ನಿಂತೈತೆ. ಅಲ್ಲಿ ನೋಡು ರೋಹಿತ್, ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡು, ಇವಳು ನೋಡು.
ಯಾಕೆ ಲೂಸು ನೀನು?
ಜಗಳ ಗಂಟೆ ಯಾರು. ಸಿಹಿ.
ಅವ್ವ, ಆ ಕಡೆ ಹೋಗಿ ನನಗೆ ಕಚ್ಚಿಸ್ಬಿಟ್ಯಾ?
ಯಾಕಮ್ಮ?
ಹೊಡಿಯಕೊಳ್ಳಿ. ಎಲ್ಲಿ ಕೈ ಕೊಳ್ಳೋಡು ರೋಹಿ, ಇಲ್ಲಿ ಕೈ ಕೊಳ್ಕೊಣು ರೋಹಿ, ಇಲ್ಲಿ ಕೈ ಕೊಳೆ ಮಮ್ಮಿ ತೊಡೆ ಮೇಲೆ. ಲೇ ಮೂದೇವಿ, ಟೆಡಿ ಬೇರ್ ಇದ್ದಂಗೆ ಅವಳಂತೆ ಗಿಫ್ಟ್ ಕೊಟ್ಬಿಡ್ತಾರಂತೆ.
ಯಾರು?
ಅವಳನ್ನ ಲಿಕ್ಕಿ.
ಯಾರಿಗೆ?
ಹರ್ಷ ಮತ್ತೆ ಲಿಕ್ಕಿ ಇಬ್ರು.
ಯಾರಿಗೆ?
ಯಾರಿಗಾದ್ರೂ ಗಿಫ್ಟ್ ಕೊಟ್ಬಿಡೋಣ ಬಾರೋ ಅಂತಾನೆ.
ಹ್ಮ್.
ಅವ್ವ, ನೀನೇ ಕಚ್ಚಾಕ್ ಬರ್ತಾ ಇರೋದು. ಅಬ್ಬಬ್ಬ!
ಖುಷಿ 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 ನಾನಲ್ಲ, ಅವಳೆ ಅವಳೆ. ರೋಹಿತ್, ಖುಷಿನ ಎತ್ಕೊ, ಮಲಗಿಸ್ಕೊ. ಖುಷಿ.
ಅದು ನೋಡಿ ಹೆಂಗೆ ಆಡ್ತಿತ್ತು ಅಂತ.
ಲೋ, ಬಾಯಿಗೆ ಹಾಕೊಂಡ್ ರೋಹಿ, ಸರಿ ಮಲಗಿದ್ಯಾ ಕಾಲು ಅಗ್ಲಿಸ್ಕೊಂಡು. ಬಂತು ಬಾಲ್ ಅಲ್ಲಿಗೆ. ಏ ಖುಷಿ ಖುಷಿ ನೋಡ್ತಾವಳು ಇವಳು. ಬಾರವ, ನನ್ಗೆ ಕಚ್ಚುತ್ತಿದ್ಯಾ? ಕಪಾಳ ಹೊಡಿತೀನಿ. ಅವಳೆಲ್ಲೂ ಹೋಗಲ್ಲ, ಮಲ್ಕೋ. ನೋಡು, ಅವಳು ಹೋದ್ಲು ಅಂತ.
ಖುಷಿ ಮಲಗು.
ಬಾಲ್ ಎತ್ಕೊಳಕ್ ನೋಡು, ಅವಳು ಮಲ್ಗಿಸ್ಬಿಡ್ಲು ಸಿಹಿ.
ಕಿಟಕಿಯಲ್ಲಿ ನೋಡ್ತಾ ಇದ್ದ ಆಚೆಗೆ. ಬಾ ಖುಷಿ ಇಲ್ಲಿ. ಖುಷಿ ಎದ್ ಬಾ. ಖುಷಿ ಬರಮ್ಮ. ರೋಹಿತ್, ಸೌಂಡ್ ಕಡಿಮೆ ಮಾಡು. ಖುಷಿ ಬಾಯ್, ಹೋಗೋಣ ಬಾ, ಹೋಗೋಣ ಬಾ. ಬಾ ಖುಷಿ, ಹೋಗೋಣ ಬಾ. ಅವಳು ಬೇಡ ಬಾ. ಅವಳು ತರಲೆ ಸುಬ್ಬಿ ಬಾ. ಬಾಯ್ ಬಾಯ್ ಸಿಹಿ. ನೋಡಿ ಇಬ್ರು ಹೆಂಗೆ ಕೂತವ್ರಂತ. ಅನು, ಇಬ್ರು ಆಪೋಸಿಟ್ ಆಪೋಸಿಟ್ ಹೆಂಗೆ ಕೂತವ್ರು ನೋಡಿ.
ಜಿದ್ದಿಗೆ ಜಿದ್ದ ಜಿದ್ದಿ
ನಾನಾ ನೀನ ನೋಡೋಣ ಬಾ.
ನೋಡೋಣ ನಾನ ನೀನ ಬಾ. ಇವಳ್ದು ವಿಜಯಲಕ್ಷ್ಮಿ ದರ್ಶನ್ ಹಾಕೊಳ್ ನೋಡ್ದೇನೋ? ಹಾ, ಸಖತ್ತಾಯ್ತಲ್ಲ ಫೋಟೋ.
ಹ್ಞೂ. ಹ್ಞೂ.
ಬಾಯ್ ಸಿಹಿ, ಬಾಯ್ ಸಿಹಿ. ನಾನು ಹೊಡಿತೀನಿ ಇಲ್ಲಿ.
ಏ ಬಾ.
ಖುಷಿ ಇಲ್ಲಿ ಹೊಡಿತೀನಿ. ನನ್ನ ಮಗಗೆ ನಾನು ಹೊಡಿಯಂಗಿಲ್ವಾ?
ಖುಷಿ ಹೊಡಿತಾ.
ಇದು ಇದು ಹೊಡ್ತು ಮೇಲೆ. ಏಯ್.
ನಾನು ಬೇರೆ ಅವ್ರ ಇವ್ರ ಥರ ಲೌಡಕ್ಕೆ ಬಾಲ್ ಇರೋ ಅಲ್ಲ.
ಸೌಂಡ್ ಮ್ಯೂಟ್ ಮಾಡು ರೋಹಿ.
ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ ಎಲ್ರು?
ರೋಹಿ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಹೊಡೆದಾಕ್ಬಿಡ್ತೀನಿ ನಾನು ಆಮೇಲೆ. ಸಿಹಿ, ಸಿಹಿ, ಖುಷಿ, ಖುಷಿ, ರಾಕ್ಷಸಿ. ಏಯ್, ಅವಳು ಕಣೋ, ಖುಷಿ ಕಣೋ.
ಇವಳಿಗೆ
ಅಲ್ಲ, ಇಲ್ಲ ನೋಡಿ, ಇಬ್ರು ಕಣ್ಣ ಮುಚ್ಚಾಡ್ತವ್ರಿ. ಅನು, ಇಲ್ಲ ನೋಡಿ, ಕಣ್ಣ ಮುಚ್ಚಾಡ್ತವ್ರಿ ಇಬ್ರು ಆಟ.
ಡಬಡಿ ಡಬಡಿ ಸಿ ಡಬಡಿ.
ಡಬ್ಬ.
ಖುಷಿ ಖುಷಿ.
ಖುಷಿ ಡಬ್ಬ ಬಿಡಿ. ನಮ್ದು ನಂದು ಕಣೆ.
ವಾ ಮಾಮ.
ಏಯ್ ಅಮುಕ್ ಬೇಡವಾ ಹೊಟ್ಟೆ.
ನಂದು ಬಿಡು.
ಮಾ ಕಿವಿ ಪರ್ಚದ್ಲಮ್ಮ.
ಬಾಯ್ ಸಿಹಿ. ಈಗ ಹೊಡ್ಕೋ ಎಷ್ಟಾದ್ರು. ಈಗ ಇದಿಟ್ಕೊಂಡು ನೋಡ್ಲಿ. ಹೊಡ್ಕೊ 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 ಹೊಡ್ಕೊ. ಬಿಡೆ ನಂದು. ಹಾಂ, ಹೆಂಗೆ ಹಿಡ್ಕೊತಾಳೆ ನೋಡು, ಹೆಂಗೆ ಹಿಡ್ಕೊತಾಳೆ ನೋಡು. ಅಯ್ಯೋ ಅಯ್ಯೋ ಅಯ್ಯೋ, ಕಣ್ಣು ಹೊಡಿತಾಳೆ ಖುಷಿ. ಮಲ್ಕೋಪ್ಪ ಖುಷಿ, ನಿದ್ದೆ ಬರ್ತೈತಾ? ಹಾಂ, ಹಾಕೊಂಡು ಮಲ್ಕೋ, ದಿಂಬ ಹಾಕೊಂಡು ಮಲ್ಕೋ ಖುಷಿ, ದಿಂಬ ಹಾಕೊಂಡು ಮಲ್ಕೋ. ಬಾಯ್. ಹೊಡಿಲ್ಲ ಅವನಿಗೆ ಖುಷಿ, ಹೊಡಿಲ್ಲ. ಬಾಯ್.